Hi guys, welcome back. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ವ್ಲಾಗ್ನ ತುಂಬ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಸಾರಿ, ಮಗುಗೆ ಹುಷಾರಿರಲಿಲ್ಲ ಆ ಟೈಮಲ್ಲಿ, ಗೌರಿ ಗಣೇಶ ಹಬ್ಬ ಮಾಡೋ ಟೈಮಲ್ಲಿ. ಅದಾದಮೇಲೆ ಅವನು ಹುಷಾರು ತಪ್ಪದ, ಅವನ್ನೆಲ್ಲ ಸ್ವಲ್ಪ ರೆಡಿಯಾಗಿ, ಆ್ಯಕ್ಚುಲಿ ತುಂಬ ಜಾಸ್ತಿ ಆಗಿಬಿಟ್ಟಿತ್ತು ಕಾಫ್ ಎಲ್ಲ. ಅಡ್ಮಿಷನ್ ಮಾಡಿ ಅಂತ ಹೇಳಿದ್ರು ಹಾಸ್ಪಿಟಲಲ್ಲಿ. ನಾನು ಬೇಡ ಅಂತ ನಾನೇ ಟೇಕ್ ಕೇರ್ ಮಾಡಿ ಆರಾಮಾಗಿ ಆದಮೇಲೆ ಅದಾದಮೇಲೆ ನಾಮಕರಣ ಪ್ರಿಪ್ರೇಷನ್ಸು, ನಾಮಕರಣ ಈ ಥರದ್ದೆಲ್ಲ ಕೆಲಸಗಳು ಆಗ್ಬಿಡ್ತು. ಸೊ ನಾಮಕರಣ ಕೂಡ ಮುಗ್ದಿದೆ ಈ ವ್ಲಾಗ್ ನಿಮಗೆ ಬರೋಷ್ಟರಲ್ಲಿ. ಬಟ್ ಅದೊಂದು ಪ್ರಿಪ್ರೇಷನ್ಸ್ ವ್ಲಾಗ್ ಎಲ್ಲ ಮಾಡ್ಕೊಂಡಿದ್ದೀನಿ. ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಒಂದೊಂದಾಗಿ. ತುಂಬ ಜನ ಕಾಮೆಂಟ್ ಮಾಡ್ತಾ ಇರಾ, ಡೈಲಿ ಒಂದಿನ ಬಿಟ್ಟು ಒಂದಿನ ಆದರೂ ವ್ಲಾಗ್ ಹಾಕಿ, 2 ಡೇಸ್ಗೆ ಒಂದು ಸತಿಯನ್ನ ಹಾಕಿ ಅಂತೆಲ್ಲ ಹೇಳ್ತಾ ಇದ್ದೀರಾ. ಆದಷ್ಟು ಟ್ರೈ ಮಾಡ್ತೀನಿ. ಗೊತ್ತಿಲ್ಲ, ಟೈಮ್ ಇರುತ್ತೆ, ವ್ಲಾಗು ಮಾಡ್ತೀನಿ. ಅದು ಏನೋ ಅಪ್ಲೋಡ್ ಮಾಡೋಕ್ಕೆ ನನಗೆ ಆಗ್ತಾಯಿಲ್ಲ ಅಷ್ಟೇ. ಟೈಮ್ ಇಲ್ಲ ಅಂತ ಹೇಳೋಂಗೂ ಇಲ್ಲ, ಏನೋ ಅಂತ ಅರ್ಥ ಆಗ್ತಾಯಿಲ್ಲ ನನಗೆ. ಬಟ್ ವ್ಲಾಗ್ಗಳು ಮಾತ್ರ ಕರೆಕ್ಟಾಗಿ ಹಾಕೋಕ್ಕೆ ಆಗ್ತಾಯಿಲ್ಲ. ಟ್ರೈ ಮಾಡ್ತೀನಿ. ಗೌರಿ ನಾನು ಯೂಶ್ವಲಾಗಿ ಗೌರಿ ಹಬ್ಬ ಗೌರಿನ ಕೂರಿಸೋದಿಲ್ಲ, ಬಟ್ ಈ ರೀತಿ ಮುಖವಾಡನ ಇಟ್ಟು ಮುಖವಾಡಕ್ಕೆ ಅಲಂಕಾರ ಮಾಡಿ ಇಡೋ ಅಂಥದ್ದು ಯಾವಾಗಲೂ ಹೀಗೇ. ಬೆಳಗ್ಗೆನೇ ಮಾಡಬೇಕು ಅಂತ ತುಂಬ ಪ್ಲ್ಯಾನ್ಸ್ ಮಾಡಿದ್ದೆ. ಬಟ್ ಬೆಳಗ್ಗೆ ಮಗುಗೆ ಹುಷಾರಿಲ್ದಿದ್ದ ಕಾರಣದಿಂದ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ಈವ್ನಿಂಗ್ ಮಾಡ್ಕೋತಾ ಇದ್ದೀನಿ. ಹಸ್ಬೆಂಡು ಹೋಗೋಷ್ಟ್ರಲ್ಲಿ ಮಾಡ್ಕೊಳ್ಬೇಕು, ಮಾಡಿಕೊಂಡ್ರೆ, ಇಲ್ಲಾಂದರೆ ಮಗುನ ಇಟ್ಕೊಂಡು ನಾನು ಮಾಡ್ಕೊಳಕ್ಕಾಗಲ್ಲ. ಅವ್ನಿಗೆ ಬೇರೆ ಹುಷಾರಿರಲಿಲ್ಲ ಆ ಟೈಮಲ್ಲಿ. ಸೊ ಸರಿ ಓಕೆ ಅಂತ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಮಗ ಬಂದಮೇಲೆ ಮಾಡ್ಕೊಳ್ಳೋಣ ಅಂತ. ಅವನು ಕೂಡ ಬಂದ, ಹೆಲ್ಪ್ ಮಾಡ್ತಾನೆ ದೊಡ್ಡ ಮಗ ಎಲ್ಲದಕ್ಕೂ ಕೂಡ. ಸೊ ಅವ್ನ ಹೆಲ್ಪ್ ತೊಗೊಂಡು ಇಲ್ಲಿ ಗೌರಿ ಹಬ್ಬನ ಕೂಡ ಮಾಡ್ಕೋತಾ ಇದ್ದೀನಿ. ಬನ್ನಿ ಹೇಗಾಗುತ್ತೆ ಏನು ಅನ್ನೋದನ್ನ ನೋಡೋಣ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಗೌರಿ ಗಣೇಶ ಹಬ್ಬ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಲೇಟಾಗಿ ಮಾಡ್ತಾಯಿದ್ದೀನಿ, ಬಟ್ ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಈ ಒಂದು ಗೌರಿ ಗಣೇಶ ಹಬ್ಬ ತುಂಬ ಸ್ಪೆಷಲ್ ಅಂತ ಹೇಳ್ಬೋದು, ಯಾಕಂದರೆ ನಮ್ಮ ಮನೇಲಿ ಒಂದು ಪುಟ್ಟ ಗಣಪತಿ ಇದೆ ಅಲ್ಲ, ಅದಕ್ಕೆ. ಸೊ ಆ್ಯಕ್ಚುಲಿ ಲಾಸ್ಟ್ ಟೈಮ್ ಗೌರಿ ಗಣೇಶ ಹಬ್ಬ ಮಾಡಿದಾಗ ಪ್ರೆಗ್ನೆಂಟ್ ಇದ್ದೆ. ಈ ಸತಿ ನನ್ನ ಮುದ್ದು ಕಂದ ಗಣಪತಿ ನನ್ನ ಜೊತೆ ಇದ್ದಾನೆ. ಸೊ ಗೌರಿ ಹಬ್ಬ ಸಂಜೆ ಮಾಡ್ಕೊಂಡಿದ್ದಂಥದ್ದು, ಗಣಪತಿ ಹಬ್ಬ ಬೆಳಗ್ಗೆ. ಆ್ಯಕ್ಚುಲಿ ಗಣೇಶನ ಕೂರ್ಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ನನ್ನ ಮಗ ಕೂಡ ಗಣೇಶನ ಅವನೇ ಮಾಡಿದ್ದ. ಸ್ಕೂಲಲ್ಲಿ ಏನೋ ಫಂಕ್ಷನ್ ಏನದು ಸ್ಕೂಲಲ್ಲಿ ಮಾಡಿಸ್ತಾರಲ್ಲ ಗಣಪತಿ, ಆ ಥರ ಅದನ್ನೇ ಕೂರ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ಅವನೇನು ಮಾಡಿದ್ದಾನೆ ಅವತ್ತು ಲಾಸ್ಟ್ ಸಂಡೇ ಏನು ಮಾಡಿದ್ದಾನೆ, ಚಿಕನ್ ತಿಂದಿದ್ದಂತೆ, ಚಿಕನ್ ತಿಂದಿದ್ದ. ಸೊ ಮಂಡೇ ತಲೆ ಸ್ನಾನ ಮಾಡಿದೆ, ಹಂಗೆ ಸ್ಕೂಲ್ಗೆ ಹೋಗಿ ಅಲ್ಲಿ ಗಣಪತಿ ಮಾಡಿದ್ದ. ಹಸ್ಬೆಂಡ್ ಯಾಕೋ ಬೇಡ ಅನಿಸುತ್ತೆ ಯಾಕೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಬೇಡ ಅಂತ ಮನೇಲಿ ಎವ್ರಿ ಟೈಮ್ ಕೂರಿಸ್ತಾ ಇದ್ದಂತಹ ಪಿಂಗಾಣಿ ಗಣಪತಿನೇ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಸತಿ ಗಣಪತಿ ಹಬ್ಬನ ಗಣಪತಿ ಕೂರ್ಸೋಣ, ಮಗ ಬಂದಿದ್ದಾನಲ್ಲ ಅಂತ ಅಂದ್ಕೊಂಡೆ. ಬಟ್ ನಾವೇನಾಗುತ್ತೆ, ಊರಿಗೆ ಹೋಗ್ತೀವಲ್ಲ, ಗಣಪತಿ ಕೂರಿಸಿ ಊರಿಗೆ ಹೋಗೋದು ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಕೂರಿಸ್ಲಿಲ್ಲ.
ಏ ಬೀಳ್ಸಿದ್ದಾನೆ. ಅವನ ಹತ್ರ ಗ್ರಿಪ್ ಇಲ್ಲ ಮಮ್ಮಿ.
ಈಗ ಜಸ್ಟ್ ಪೂಜೆ ಮುಗೀತು. ನಿಮ್ಮದೇ ಪೂಜೆ ಮಾಡಿದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಬೆಳಗ್ಗೆನೇ ಪೂಜೆ ಮಾಡಬೇಕು, ಬೆಳಗ್ಗೆ ಚೆನ್ನಾಗಿತ್ತು ದಿನ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂದ್ಕೊಂಡೆ, ಆಗಲಿಲ್ಲ. ಆ ಮಗುಗೆ ಹುಷಾರಿರ್ಲಿಲ್ಲಲ್ಲ. ಈ ನನ್ನ ಕಂದಮ್ಮ ಅಂದರೆ ಸ್ವಲ್ಪ ಕೋಲ್ಡ್ ಎಲ್ಲ ಆಗಿಬಿಟ್ಟಿದೆ, ಕಾಫ್ ತುಂಬ ಆಗಿಬಿಟ್ಟಿದೆ. ಅದಕ್ಕೆ ಏನು ಹೇಳ್ತೀವಿ, ಅವನು ಬಿಟ್ಟು ಮಾಡೋಕ್ಕಾಗಲಿಲ್ಲ ಕೆಲಸಗಳೆಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಆರಾಮಾಗಿ ಪೂಜೆನ ಮಾಡಿಕೊಂಡೆ. ಬನ್ನಿ ಅಡುಗೆ ಮಾಡಬೇಕಿನ್ನ. ಇವತ್ತು ಗಣಪತಿ ಹಬ್ಬ, ಎಲ್ಲರಿಗೂ ಕೂಡ ಗಣಪತಿ ಹಬ್ಬದ ಶುಭಾಶಯಗಳು. ಗಣಪತಿ ನೀವು ಅಂದ್ಕೊಂಡಿದ್ದೆಲ್ಲ ಕೂಡ ಕೊಡಲಿ, ಹಾಗೆ ನನ್ನ ವಿಷಯಗಳು ಕೂಡ ಪೂರ್ತಿ ಮಾಡಲಿ ಅಂತ ಕೇಳ್ಕೊತಾ ಬನ್ನಿ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ 5:30ಗೆ ಎದ್ದೆ, ಬಟ್ಟೆ ಹ್ಯಾಂಡ್ ವಾಶ್ ಮಾಡೋದೆಲ್ಲ ಇದು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡಿ ಮಿಷನ್ಗೆಲ್ಲ ವಾಶ್ ಮಾಡೋಕ್ಕಾಗಿದ್ದೀನಿ. ಊರಿಗೆ ಹೋಗಬೇಕು, ಸೊ ಅದಕ್ಕೆಲ್ಲ ಪೂಜೆ ಮುಗಿಸಿ ಬೇಗ ಹೋಗಬೇಕು. ಅದಕ್ಕೆ ಅಷ್ಟರಲ್ಲಿ ಬಟ್ಟೆ ಹಾಕ್ಬಿಟ್ರೆ ಒಣಗಾಕ್ಬಿಟ್ಟು ಹೋಗ್ಬೋದಲ್ಲ ಅಂತ ಮಗುದು ವಾಮಿಟ್ ಮಾಡೋ ಅಂಥದ್ದು, ಸ್ವಲ್ಪ ಮೋಷನ್ ಮಾಡಿಕೊಂಡು ಅಂಥದ್ದೆಲ್ಲ ಹ್ಯಾಂಡ್ ವಾಶ್ ಮಾಡ್ಕೋತೀನಿ. ನಾನು ಹಗೀಸ್ ರೆಗ್ಯುಲರಾಗಿ ಯೂಸ್ ಮಾಡೋದಿಲ್ಲ ಅವನಿಗೆ, ಹಾಗೇನೋ ಹಾಕ್ತಾಯಿಲ್ಲ ಅಷ್ಟು ಹಗೀಸ್ ಯೂಸ್ ಮಾಡಿದ್ರೆ ಅವನು ಅಷ್ಟೊಂದು ಯೂರಿನ್ ಪಾಸ್ ಮಾಡೋದಿಲ್ಲ. ಸೊ ಅದಕ್ಕೆ ನಾನು ಹಗೀಸ್ ಯೂಸ್ ಮಾಡಲ್ಲ, ಕ್ಲಾತ್ಸೇ ಯೂಸ್ ಮಾಡೋದು. ಮತ್ತು ಕ್ಲಾತ್ ಡೈಪರ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ಕೋತೀನಿ. ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಿದೆ, ಸ್ನಾನ ಎಲ್ಲ ಆಯಿತು. 5:30ಗೆ ಎದ್ದೆ. ಈಗ ಹೂವು ಕಿತ್ಕೊಬರ್ಬೇಕು ಕೆಳಗೆ ಹೋಗ್ಬಿಟ್ಟು. ಗರ್ಕೆ ಮತ್ತು ಇದು ನಂದಿ ಬಟ್ಲು ಹೂವು ಎಲ್ಲ ಇದೆ, ಅದನ್ನೆಲ್ಲ ಕಿತ್ಕೊಬರೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಬನ್ನಿ ಹೇಗಾಗುತ್ತೆ ಹಬ್ಬ, ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಹಬ್ಬನ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇಲ್ಲಿ ಗರ್ಕೆ ಮತ್ತು ನಂದಿ ಬಟ್ಲು ಹೂವು ತುಂಬ ಹೂವು ಬಿಡುತ್ತೆ ಇದು. ಆ್ಯಕ್ಚುಲಿ ನಾನು ಡೈಲಿ ಬಂದು ಕಿತ್ಕೊಂಡು ಹೋಗಲ್ಲ, ಕೆಳಗೆ ಇಳಿಯೋದಿಲ್ಲ. ಯಾರಾದರೂ ವಾಕ್ ಬರೋರೆಲ್ಲ ಕಿತ್ಕೊಂಡು ಹೋಗ್ತಾರೆ. ಯಾವ ದೇವ್ರಿಗೆ ಇಟ್ಟರು ಒಂದೇ ಅಲ್ವಾ ಅಂತ ನಾನು ಏನು ಸುಮ್ಮನೆ ಆಗಿಬಿಡ್ತೀನಿ. ಬಟ್ ಇವತ್ತು ಗರ್ಕೆ ಬೇಕಿತ್ತು. ಗರ್ಕೆ ಮತ್ತು ಎಕ್ಕದ ಹೂವು ಬರುತ್ತಲ್ಲ ಅದು, ನಂದಿ ಬಟ್ಲು, ಗಣಗ್ಲು ಹೂವು, ಇದೆಲ್ಲ ಗಣಪತಿಗೆ ತುಂಬ ಇಷ್ಟ. ಗಣಪತಿಗೆ ಎಷ್ಟು ಥರ ಹೂವು ಇಡ್ತೀವಿ ಅಷ್ಟು ಒಳ್ಳೆಯದು ಅಂತ ಹೇಳ್ತಾರೆ. ಸೊಪ್ಪುಗಳು, ಎಲೆಗಳು ಈ ಥರದ್ದೆಲ್ಲ. ಸೊ ಅದಕ್ಕೆ ಅದನ್ನೆಲ್ಲ ಕಿತ್ಕೊಂಬರೋಣ ಅಂತ ಕೆಳಗೆ ಹೋಗಿದ್ದೆ. ಎಲ್ಲ ಕಿತ್ಕೊಂಬಂದಿಟ್ಟಿದ್ದೀನಿ. ಈಗ ಹಾರ ಕೂಸು ಹಾಕಬೇಕು. ಅಷ್ಟರಲ್ಲಿ ಕಡಲೆ ಉಸ್ಲಿ ಮಾಡೋಣ ಅಂತ ಕಡಲೆ ಕಾಳನ್ನ ಬೇಯಕ್ಕಿಡ್ತಾಯಿನಿ. ಹಾಗೆ ಕಡುಬು ಮಾಡ್ಕೋಬೇಕು. ಅಡುಗೆ ಎಲ್ಲ ಏನೂ ಮಾಡ್ತಲ್ಲ, ಊರಿಗೆ ಹೋಗುವಂಥದ್ದು. ಸೊ ಅತ್ತೆ ಮನೇಲಿ ಅಂದರೆ ಪ್ರತಿ ವರ್ಷ ಹಾಗೇ ನಾವು ಪೂಜೆ ಇಲ್ಲಿ ಮಾಡಿ ಅಲ್ಲಿ ಹೋಗ್ತೀವಿ. ಅಲ್ಲಿ ಹುತ್ತಕ್ಕೆ ಪೂಜೆ ಮಾಡುವಂಥದ್ದು, ನಾಗರ ಕಲ್ಲಿಗೆ ಪೂಜೆ ಮಾಡುವಂಥದ್ದು, ಹಾಗೆ ಹಿರಿಯರಿಗೆ ಹೋಗಿ ಕಾಯಿ ಹೊಡ್ಕೊಂಬರುವಂಥದ್ದು ತುಂಬ ಪ್ರೋಸೆಸ್ ಇರುತ್ತೆ. ಹೊಸ್ತಿ ಅವರಿಗೆ ಇಡುವಂತಹ ಪುಟ್ಲಿ ಎಲ್ಲ ಅದನ್ನು ಪೂಜೆ ಮಾಡುವಂಥದ್ದು. ಈ ರೀತಿ ಹುತ್ತಕ್ಕೆ ಹಸ್ಬೆಂಡೇ ಪೂಜೆ ಮಾಡಬೇಕು, ಗಂಡು ಮಕ್ಳು ಪೂಜೆ ಮಾಡಬೇಕು. ಹಸ್ಬೆಂಡ್ ಒಬ್ಬರೇ ಮಗ ಆಗಿರೋದ್ರಿಂದ ಸೊ ಅವರೇ ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಮಾಡೋರ್ಗೂ ಊಟ ತಿನ್ನಂಗಿರಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಏನು ಅಡುಗೆ ಮಾಡೋದಿಲ್ಲ ಎವ್ರಿ ಇಯರ್ ಹಾಗೇ. ಅಂದರೆ ದೀಪ ಹಚ್ಚದೆ ಮನೆಯಲ್ಲಿ ಹೋಗೋಕ್ಕೆ ನನಗೆ ಸಮಾಧಾನ ಆಗಲ್ಲ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಅಲ್ಲಿದ್ದರೂ ಅಷ್ಟೇ, ಅಲ್ಲಿ ಪೂಜೆ ಮಾಡಿ ಮತ್ತೆ ಬಂದು ಇಲ್ಲಿ ಪೂಜೆ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಅಲ್ಲಿ ಮಾಡಿದ್ದೆ, ಬಟ್ ಆವತ್ತು ಇಲ್ಲಿಗೆ ಬಂದು ಇಲ್ಲಿ ಪೂಜೆ ಮಾಡಿ ಮತ್ತೆ ಹೋದೆ. ಅದಕ್ಕೆ ಅತ್ತೆ ಹೇಳ್ತಾಯಿದ್ರು, ಅಲ್ಲೇ ಒಂದೇ ಸತಿ ಪೂಜೆ ಮುಗಿಸ್ಕೊಂಬಂದ್ಬಿಡಮ್ಮ, ಮತ್ತೆ ಇಲ್ಲಿ ಮಾಡಿ ಮತ್ತೆ ಅಲ್ಲಿ ಹೋಗಿ ಮಾಡೋದೆಲ್ಲ ಸುಮ್ಮನೆ ರಿಸ್ಕು ಅಂತ. ಓಕೆ ಅಂತಂದ್ಬಿಟ್ಟು ಈಗ ಇಲ್ಲಿ ಮಾಡ್ಕೋತಾ ಇದ್ದೀನಿ. ಪೂಜಾ ದೇವ್ರ ನೈವೇದ್ಯಕ್ಕೆ ಏನಾದರೂ ಇಡಲೇಬೇಕಲ್ವ ಅಂತ ಮಾಡ್ಕೋತಾ ಇದ್ದೆ ಅಷ್ಟೇ. ಇಲ್ಲಿ ಹಾರ ಕೋಸ್ಕೋತಾ ಇದ್ದೀನಿ. ನಂದಿ ಬಟ್ಲುವ ಮತ್ತು ಗಣಗ್ಲುವನ ಹಾಕಿ ನಮ್ಮ ಗಿಡದಲ್ಲೇ ಇತ್ತು, ಸೊ ಅದನ್ನು ಹಾಕಿ ಮಾಡ್ಕೊಡ್ತಿದ್ದೆ. ಹಸ್ಬೆಂಡು ಮಗ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು ಕ್ಲೀನಿಂಗಲ್ಲಿ ಎಲ್ಲ. ಮಗ ಎದ್ದಿದ್ದ, ಅವನಿಗೆ ಫೀಡ್ ಮಾಡಿ ಮಲಗಿಸ್ಬಿಟ್ಟಿದ್ದೀನಿ. ಸೊ ಮಲಗ್ತಾನೆ. ಅವ್ನು ಮಲಗಿದ್ರೆ ಎಲ್ಲ ಕೆಲಸಗಳನ್ನ ಮಾಡ್ಕೋಬೋದು. ಅವ್ನು ಎದ್ದ ಅಂದರೆ ಅವರಪ್ಪನಿಗೆ ಏನು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಎತ್ಕೋ ಎತ್ಕೋ ಅಂತ ಇರ್ತಾನೆ. ಅವರಪ್ಪ ಇಲ್ಲ ಅಂತಂದರೆ, ಹಸ್ಬೆಂಡ್ ಇಲ್ಲ ಅಂತಂದರೆ ಆರಾಮಾಗಿ ಅವ್ನು ಕೂರಿಸ್ಬಿಟ್ರೆ ಅವ್ನ ಪಾಡಿಗೆ ಅವ್ನ ಟಾಯ್ಸ್ ಹಾಕ್ಬಿಟ್ಟು ಆಡ್ಕೊಂಡಿರ್ತಾರೆ. ಬಟ್ ಅವರಪ್ಪ ಇದ್ದರೆ ಅವ್ನಿಗೇನೋ ಗೊತ್ತಿಲ್ಲ, ಎತ್ಕೋ ಎತ್ಕೋ ಅಂತ ಹೇಳ್ತಾ ಇರ್ತಾನೆ. ಆ ಥರ ಅಪ್ಪನಿಗೆ ಸಿಕ್ಕಾಪಟ್ಟೆ ಅಟ್ಯಾಚ್ಮೆಂಟು. ನಾನು ಒಬ್ಬಳನ್ನೇ ನೋಡಿ ನೋಡಿ ಅವರಪ್ಪ ಬಂದರೆ ಏನೋ ಒಂಥರ ಖುಷಿ ಅವನಿಗೆ. ಸೊ ಆ ಥರ ಆಗ್ಬಿಟ್ಟಿದೆ. ಇಲ್ಲಿ ಹೂವು ಎಲ್ಲ ಕೋಸ್ಕೋತಾ ಇದ್ದೀನಿ. ಹೂವು ಎಲ್ಲ ಕಟ್ಟಿದಾದಮೇಲೆ ಇಲ್ಲಿ ಗಣಪತಿನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದು ಎವ್ರಿ ಇಯರ್ ನಾನು ಈ ಗಣಪತಿನ ಇಟ್ಟು ಪೂಜೆ ಮಾಡಿ ಹಾಗೆ ಎತ್ತಿಟ್ಕೋತೀನಿ. ಒಂಥರ ಏನು ಹೇಳ್ತೀವಿ, ಚೆನ್ನಾಗಿದೆ ಇದು ಗಣಪತಿನೂ ಕೂಡ. ಏನೋ ಒಂಥರ ಪಾಸಿಟಿವ್ ಫೀಲ್ ಅನಿಸುತ್ತೆ ಆ ಗಣಪತಿ ನೋಡಿದ ತಕ್ಷಣ ನನಗೆ. ಎವ್ರಿ ಇಯರ್ ಅಲ್ಲಿ ಪೂಜೆ ಮಾಡ್ತಾ ಇರ್ತೀವಲ್ಲ ಅದಕ್ಕೇ. ಆ್ಯಕ್ಚುಲಿ ಮಣ್ಣಿನ ಗಣಪತಿ ಕೂರಿಸ್ಬೇಕು ಅಂತ ತುಂಬ ಆಸೆ ಇತ್ತು ಈ ಸತಿ. ಬಟ್ ಗಣಪತಿನ ಕೂರಿಸಿದ್ಮೇಲೆ ಮನೆಯಲ್ಲೇ ಇರಬೇಕು ಅಂತ ಹೇಳ್ತಾರೆ. ನಾವು ಮನೆ ಕ್ಲೋಸ್ ಮಾಡಿಕೊಂಡು ಊರಿಗೆ ಹೋದರೆ ಕಷ್ಟ ಆಗುತ್ತೆ. ಊರಿಗೆ ಹೋದರೆ ಅಲ್ಲಿ ನಾವು ಬರೋದು ಲೇಟ್ ಆಗುತ್ತೆ, ನಾವು ಹೊಸ್ತಿಯವರೆಲ್ಲ ಇದೆ. ಸೊ ಗೌರಿ ಹಬ್ಬ ಮುಗ್ದಿದ ತಕ್ಷಣ ಗಣಪತಿ ಹಬ್ಬ ಆಗಿ ಯಾವ ಸ್ಯಾಟರ್ಡೆ ಬರುತ್ತೆ ಆವಾಗ ನಾವು ಹೊಸ್ತಿಯವ್ರು ಮಾಡುವಂಥದ್ದು. ಸೊ ಅದಕ್ಕೆ ಹೊಸ್ತಿಯವ್ರು ಮುಗಿಸ್ಕೊಂಡೆ ನಾವಿನ್ನು ಬರೋದು, ಡೈಲಿ ಓಡಾಡೋಕ್ಕಾಗಲ್ಲ ಮಗುನ ಎತ್ಕೊಂಡಲ್ವಾ ಅಂತಂದ್ಬಿಟ್ಟು ಅದಕ್ಕೆ ಬೇಡ ಇದೆ ಗಣಪತಿನೇ ಕೂಡ್ಸೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ. ಬಟ್ ಮಗ ಮಾಡಿದಂಥ ಗಣಪತಿ ತುಂಬ ಚೆನ್ನಾಗಿತ್ತು. ಬಟ್ ನಂಗೆ ತೋರಿಸ್ಬೇಕಿತ್ತು, ನನಗದು ಗೊತ್ತಾಗಲಿಲ್ಲ. ಇಲ್ಲಿ ಕಡುಬು ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಕಡುಬು ಏನಾಯಿತು ಗೊತ್ತಾ, ಫುಲ್ ರೆಡ್ ಕಲರ್, ಏನದು ದೊಡ್ಡ ಬಾಯಿನಲ್ಲಿ ಅಕ್ಕಿದು ಬರುತ್ತಲ್ವ, ರೆಡ್ ರೈಸ್ದು ಅಕ್ಕಿ. ಸೊ ಆ ಒಂದು ರೆಡ್ ರೈಸಲ್ಲಿ ಪೌಡ್ರ್ ಮಾಡಿಸಿದ್ವಿ ಮನೆಯಲ್ಲೇ. ಸೊ ಅದಕ್ಕೆ ಅದು ಫುಲ್ ರೆಡ್ ಕಲರ್ ಇತ್ತು ಕಡುಬೆಲ್ಲ, ಒಂಥರ ಡಿಫ್ರೆಂಟಾಗಿ ಅನಿಸ್ತಿತ್ತು. ನನ್ನ ಮಗ ಏನು ರಾಗಿ ಸೀಟಲ್ಲಿ ಕಡುಬು ಮಾಡಿಬಿಟ್ಟಿದ್ಯಾ ಅಂತ ಹೇಳ್ತಾ ಇದ್ದ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು.
ಕಡುಬುಗೂ ಅಷ್ಟೇ, ನಾನು ನಾರ್ಮಲಾಗಿ ಪೌಡ್ರು ಬರುತ್ತಲ್ಲ ಆ ಥರ ಮಾಡಿರಲಿಲ್ಲ ಈ ಸತಿ. ಕಾಯಿ ಕಡುಬು ಬರುತ್ತಲ್ಲ, ಅಂದರೆ ಕಾಯಿ, ಗಸಗಸೆ, ಎಳ್ಳು ಇದೆಲ್ಲ ಹಾಕ್ಬಿಟ್ಟು ಪಾಕ, ಬೆಲ್ಲದ ಪಾಕ ಥರ ತೆಗೆದ್ಬಿಟ್ಟು ಚೆನ್ನಾಗಿ ಹುರ್ಕೊಂಡು ಆ ಥರ ಕಡುಬನ್ನ ಮಾಡಿದ್ದೆ. ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ ಈ ಸತಿ ಅಂತ. ಕಾಯಿಗಳು ಇತ್ತು ತುಂಬಾ ದೇವ್ರಿಗೆ ಕೊಡ್ತಿದ್ದೆಲ್ಲ, ಸೊ ಅದಕ್ಕೆ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಆ ಥರ ಮಾಡ್ಕೊಂಡಿದ್ದೆ. ಊರಲ್ಲಿ ಹೇಗೂ ಪೌಡ್ರ್ ಮಾಡಿರೋ ಅಂಥದ್ದೇ ಕಡುಬು ಮಾಡ್ತಾರಲ್ವ ಅಂದ್ಬಿಟ್ಟು ಇದನ್ನು ಮಾಡ್ಕೊಂಡಿದ್ದೆ. ಅಲ್ಲಿ ನಾನು ಅದೆಲ್ಲ ಮಾಡೋಷ್ಟರಲ್ಲಿ ನನ್ನ ಮಗ ಇಲ್ಲಿ ನಾನು ಸ್ವಲ್ಪ ಅಲಂಕಾರ ಮಾಡ್ತೀನಿ ಅಮ್ಮ ಅಂತ ಎಲ್ಲ ಮಾಡಪ್ಪ ಅಂದೆ. ಇಲ್ಲಿ ರೋಸ್ ಪೆಟಲ್ಸ್ ಇರ್ಬೋದು, ಮತ್ತು ಇದು ಏನದು ಸೇವಂತಿಗೆ ಹೂದ ಪೆಟಲ್ಸ್ ಇರ್ಬೋದು, ಇದೆಲ್ಲ ತೊಗೊಂಡು ಕೆಳಗೆಲ್ಲ ಸ್ಪ್ರೆಡ್ ಮಾಡಿ ಅಲಂಕಾರ ಮಾಡ್ತೀನಿ ಅಂತಿದ್ದೆ. ಸರಿ ಏನೋ ಮಾಡು, ಅವ್ನಿಗೇನೋ ಒಂದು ಖುಷಿ ಮಾಡೋಕ್ಕೆ, ಸರಿ ಅವ್ರು ಮಾಡೋದನ್ನ ಬೇಡ ಅಂತ ಹೇಳಬಾರ್ದು, ಅವ್ರು ಮಾಡೋವಾಗ ಮಾಡೋಕ್ಕೆ ಬಿಟ್ಟರೆ ನಮಗೂ ಕೂಡ ಹೆಲ್ಪ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಸರಿ ಆಯ್ತು ಏನೋ ಮಾಡು ಅಂತ ಹೇಳಿದೆ. ಬಟ್ ಏನಾದರೂ ಹಬ್ಬಗಳು ಈ ಥರ ಎಲ್ಲ ಇದ್ದರೆ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿಕೊಡ್ತಾರೆ ಇಬ್ರು. ಗೊತ್ತಿಲ್ಲ, 5:30ಗೆ ಎದ್ದಿದ್ದು, ಎಷ್ಟು ಕೆಲಸ ಮಾಡಿದ್ರೂ ಮುಗಿತಾನೇ ಇಲ್ಲ ಅಂತ ಅನಿಸ್ತಿತ್ತು ಅವತ್ತು. ಎಷ್ಟು ಬೇಗ ಬೇಗ ಮಾಡೋಣ ಅಂದರೂ ಕೂಡ 9, 9:30 ಹಾಗೆ ಬಿಡ್ತು ನಾವು ಊರಿಗೆ ಹೋಗೋಷ್ಟೊತ್ತಿಗೆ. ನಾನು ಬೇಗ ಹೋಗಬೇಕು ಅಂತ ಅಂದ್ಬಿಟ್ಟು ತುಂಬ ಬೇಗ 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 ಮಾಡಿದೆ, ಆಗಲಿಲ್ಲ. ಅಷ್ಟೊತ್ತೇ ಆಗುತ್ತೆ, ಹೆಣ್ಮಕ್ಳದ್ದು ಎಷ್ಟೊತ್ತಿಗೆ ಎದ್ದರೂ ಅಷ್ಟೇ ಆಗೋ ಕೆಲಸ ಹಾಗೆ ಅಷ್ಟೊತ್ತೇ ಆಗುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಇಲ್ಲಿ ನೋಡ್ಬೋದು ನೀವು ಆ ಗೆಜ್ಜೆ ವಸ್ತ್ರ ಮತ್ತು ಹಾರ ಏನು ಕೋಸಿದ್ದಲ್ಲ ನಾನು, ಆ ಹಾರನ ಎಲ್ಲ ಹಾಕಿದ್ದೀನಿ. ಮಗ ಎದ್ದಿದ್ದಾನೆ, ಅಲ್ಲೇ ಕೂರಿಸಿದ್ದೀನಿ, ಕೂತ್ಕೊಂಡು ಆಟ ಆಡ್ತಾ ಇದ್ದ. ನೋಡ್ಬೋದು ಇದು ಹಾರ ಈ ರೀತಿ ಬಂದಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಒಂಥರ ಹಾರ ಚೆನ್ನಾಗಿ ಬಂದಿತ್ತು. ಗಣಗ್ಲುವನ್ನು ಹಾಕಿದ್ರಿಂದ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಂತ ಅನಿಸ್ತಿತ್ತು. ನನ್ನ ಮಗ ಎತ್ಕೊಂಡು ಓಡಾಡಿಸ್ತಾ ಇದ್ದ, ಅವನ್ನ ಗಲಾಟೆ ಮಾಡ್ತಾನೆ ಅಂತಂದ್ಬಿಟ್ಟು ಸ್ವಲ್ಪ ಹೊತ್ತು ಓಡಾಡಿಸ್ತೀನೋ ಅಂತಂದೆ, ಓಡಾಡಿಸ್ತಾ ಇದ್ದಾನೆ. ಹಾಗೆ ನಾನು ಕಡಲೆಕಾಳು ಏನು ನೆನೆಸಿದ್ದಲ್ಲ ಅದನ್ನು ಹಾಗೆ ಹಾರ ಥರ ಕೂಡ ಕೋಸಿದ್ದೆ. ಗಣಪತಿಗೆ ಕಡಲೆಕಾಳು ಹಾರ ಇರ್ಬೋದು, ಕಡುಬು ಹಾರ ಇರ್ಬೋದು, ಇದೆಲ್ಲ ತುಂಬ ಇಷ್ಟ ಆಗುತ್ತೆ ಅಲ್ವಾ. ಅದಕ್ಕೆ ಕಡಲೆಕಾಳು ಹಾರ ಮತ್ತು ಗರ್ಗೆ, ಎಕ್ಕದುವ, ಗಣಗ್ಲುವ, ಇದನ್ನೆಲ್ಲ ಒಂದಷ್ಟು 101 ಥರ ಪತ್ರೆಗಳನ್ನು ಗಣಪತಿಗೆ ಹಾಕಿದ್ರೆ ತುಂಬ ವಿಶೇಷ ಅಂತ ಹೇಳ್ತಾರೆ. ನಾವು ಚಿಕ್ಕವರಿದ್ದಾಗ ನಂಗೆ ಚೆನ್ನಾಗಿ ನೆನಪಿದೆ, ಆ ಸ್ಕೂಲ್ ಡೇಸಲ್ಲೆಲ್ಲ ಗರ್ಗುಂಟೆಪಾಳ್ಯದಲ್ಲಿದ್ದಾಗ ಒಂದಷ್ಟು ಗಣಪತಿಗಳ ಹತ್ರ ಹೋಗಿ ಅಕ್ಷತೆ ಹಾಕಿ ಬರುವಂಥದ್ದು ಅದೊಂಥರ ಚೆನ್ನಾಗಿರ್ತಿತ್ತು. ಇವಾಗೆಲ್ಲ ಯಾರೂ ಹೋಗೋದಿಲ್ಲ, ಮಕ್ಕಳು ಮನೆ ಬಿಟ್ಟು ಆಚೆ ಹೋಗೋದೇ ಕಷ್ಟ. ಸೊ ಅವಾಗೆಲ್ಲ ಒಂಥರ ಎಷ್ಟು ಗಣಪತಿ ನೋಡ್ಕೊಂಬಂದಿದ್ದೀವಿ ಏನು ಅನ್ನೋದೊಂಥರ ಕ್ಯೂರಿಯಾಸಿಟಿ, ಒಂಥರ ಚೆನ್ನಾಗಿರ್ತಿತ್ತು. ಆ ಥರ ಎಲ್ಲ ಮಾಡ್ತಿದ್ವಿ. ಹಾಗೆ ನಮ್ಮನೆಯ ಮುದ್ದು ಗಣಪತಿಗೆ ಇವತ್ತೊಂದು ಫೋಟೋಶೂಟ್ ಕೂಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಊರಿಗೆ ಹೋಗ್ತೀವಲ್ಲ, ಹೆಂಗೂ ಊರಲ್ಲಿ ಮಾಡೋಣ, ತ್ರಿಷಾ ಎಲ್ಲ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡ್ಬೇಕು ಹೇಗಾಗುತ್ತೆ. ಊರಿಗೆ ಹೋದ್ಮೇಲೆ ವ್ಲಾಗ್ ಅದು ಎಷ್ಟು ಮಟ್ಟಿಗೆ ಮಾಡ್ತೀನೋ ಗೊತ್ತಿಲ್ಲ. ಊರಲ್ಲಿ ಹೆವಿ ಕೆಲಸಗಳಿದೆ, ಯಾಕೆಂದರೆ ಹೋಗೋಷ್ಟರಲ್ಲಿ ಉತ್ತಕ್ಕೆ ಪೂಜೆ ಮಾಡಬೇಕು, ಆಮೇಲೆ ಮನೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾ ಇರೋದೆಲ್ಲ. ಆದರೆ ಅಲ್ಲಿ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಅಲ್ಲಿ ಹೋದರೆ ವಿಡಿಯೋ ಮಾಡೋಕೆ ಅಷ್ಟೊಂದು ಗಮನ ಹರಿಸೋದಿಲ್ಲ, ಮಗು ಇರ್ತಾನೆ, ಅವ್ನು ನೋಡ್ಕೊ ಮಾತಾಡು, ಇದೇ ಆಗಿಬಿಡುತ್ತೆ. ಸೊ ಹೀಗೆ ನೋಡ್ಬೋದು ಗಣಪತಿ ಹೇಗೆ ಕಾಣಿಸ್ತದೆ ಅಂತ. ತುಂಬ ಚೆನ್ನಾಗಿ ಬಂತು ಅಲಂಕಾರ. ನಮ್ಮ ಮುದ್ದು ಗಣೇಶ ಕೂಡ ಎದ್ದಿದ್ದಾನೆ, ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಪೂಜೆ ಮಾಡಿ ಊರಿಗೆ ಹೊರಡೋ ಅಂಥದ್ದು.
ಆ್ಯಕ್ಚುಲಿ ಗೌರಿ ಹಬ್ಬಕ್ಕೆ ನಾನು ಅಂದ್ಕೊಂಡಿದ್ದೆ ಲಾಸ್ಟ್ ಇಯರ್ ಗೌರಿ ಹಬ್ಬಕ್ಕೆ ಒಂದು ಹೆಣ್ಮಗು ಆಗ್ಲಪ್ಪ, ಹೆಣ್ಮಗು ಆದರೆ ಕೂರಿಸಿ ಅದಕ್ಕೆ ಗೌರಿ ಬಾಗಿನ ಕೊಡ್ತೀನಿ ಅಂತ. ಬಟ್ ಮುದ್ದು ಗಣಪತಿ ಬಂದಿದ್ದಾನೆ. ಸೊ ಅವನಿಗೆ ಕೂಡ ಗಣಪತಿ ಒಂದು ಡ್ರೆಸ್ನ, ಅಂದರೆ ಗಣಪತಿ ಒಂದು ಫೋಟೋ ಶೂಟ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಗೆ ಗೌರಿ ಬರಲಿಲ್ಲ, ಮತ್ತೆ ಗಣಪತಿನೇ ಬಂದ. ಸೊ ಒಂಥರ ಖುಷಿನೇ ಇದೆ. ಇಲ್ಲಿ ಬಿಡಿ, ಹೆಣ್ಮಕ್ಳು ಅಮ್ಮನ ಬಿಟ್ಟು ಹೋಗ್ತಾರೆ, ಗಂಡ್ಮಕ್ಳು ನಮ್ಮ ಜೊತೆಲೇ ಇರ್ತಾರೆ ಅನ್ನೋದೊಂದು ಫೀಲಿಂಗು. ಓಕೆ ಅಂತ ಅಂದ್ಕೊಂಡು ಏನೋ ಒಂದು ಹೇಳಿ ಸಮಾಧಾನ ಮಾಡ್ಕೋಬೇಕು. ಬಟ್ ಇಲ್ಲ, ಕಂಪ್ಲೀಟಾಗಿ ಅವನನ್ನು ನೋಡ್ತಾ ಇದ್ರೆ ಯಾವುದು ಕೂಡ ನೆನಪಾಗೋದಿಲ್ಲ. ಇವಾಗ ಈ ಥರ ಏನಾದರೂ ಹಬ್ಬಗಳು ಪೂಜೆಗಳು ಮಾಡುವಾಗ ನೆನಪಾಗುತ್ತೆ ಅಷ್ಟೇ. ಇಲ್ಲಿ ಗಣಪತಿಗೆ ಅಭಿಷೇಕ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೆ. ಹಾಲು, ಮೊಸರು, ಬಾಳೆಹಣ್ಣು, ತುಪ್ಪ, ಜೇನುತುಪ್ಪ ಎಲ್ಲದೂ ಕೂಡ ಒಂದೇ ಬೌಲಿಗೆ ಹಾಕ್ಬಿಟ್ಟಿದ್ದೆ. ಸಪ್ರೇಟ್ ಸಪ್ರೇಟ್ ಏನು ಮಾಡ್ಕೊಂಡಿಲ್ಲ ಇವತ್ತು, ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಾಡ್ಬಿಡೋಣ ಅಂತ. ಟೈಮ್ ಆಗಿಬಿಟ್ಟಿತ್ತು ತುಂಬ ಅಲ್ವಾ, ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನನ್ನ ಮಗ ನಾನು ಇಬ್ಬರು ಸೇರಿಕೊಂಡು ಮಾಡ್ಕೋತಾ ಇದ್ದೀವಿ. ಹಸ್ಬೆಂಡು ಚಿಕ್ಕವನ್ನ ಎತ್ಕೊಂಡಿದ್ದಾರೆ, ಅವ್ನಿಗೆ ಇನ್ನೂ ಸ್ನಾನ ಆಗಿಲ್ಲ ಒಂದು. ಸೊ ಅದಕ್ಕೆ ನಾವು ಮಾಡ್ಕೊಂಬಿಡೋಣ, ಪೂಜೆ ಎಲ್ಲ ಆದಮೇಲೆ ಸ್ನಾನ ಮಾಡಿಸ್ಕೊಳ್ಳೋಣ, ಇಲ್ಲ ಊರಿಗೆ ಹೋಗಿ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಹೇಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಹಾಗೆ ನಾಮಕರಣದ ವ್ಲಾಗ್ಗಳು ಕೂಡ ತುಂಬ ಬರೋದಿದೆ. ಆ್ಯಕ್ಚುಲಿ ನಾಮಕರಣ ಮುಗ್ದಿದೆ. ಈ ವಿಡಿಯೋ ನೀವು ನೋಡೋ ಅಷ್ಟರಲ್ಲಿ ಅದರ ಪ್ರಿಪ್ರೇಷನ್ಸ್ ಇರ್ಬೋದು, ಶಾಪಿಂಗ್ಗಳಿರ್ಬೋದು, ಎಲ್ಲ ಕೂಡ ಮಾಡಿದ್ದೀನಿ. ಸೊ ಅದೆಲ್ಲದರ ವ್ಲಾಗ್ಗಳು ಕೂಡ ಖಂಡಿತವಾಗ್ಲೂ ಡೈಲಿ ಹಾಕೋಣ ಅಂತ ಅನ್ಕೋತೀನಿ. ಡೈಲಿ ವ್ಲಾಗ್ಗಳನ್ನ ಹಾಕಬೇಕು ಅಂತ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಗೊತ್ತಿಲ್ಲ, ಆಗ್ತಾಯಿಲ್ಲ ಹಾಕೋಕ್ಕೆ. ಏನಾಗ್ತಿದೆ ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ಸೀರಿಯಸ್ ಆಗಿ ಟೈಮ್ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಟೈಮ್ ಇದೆ ನನ್ನ ಹತ್ರ. ನನ್ನ ಮಗ ತುಂಬ ಹಿಂಸೆ ಏನು ಮಾಡೋದಿಲ್ಲ, ಸಿಕ್ಕಾಪಟ್ಟೆ ಟೈಮ್ ಇದೆ. ಬಟ್ ವಿಡಿಯೋಸ್ ಹಾಕೋಕ್ಕಾಗ್ತಾಯಿಲ್ಲ, ಅದು ಏನಕ್ಕೆ ಅನ್ನೋದು ನನಗೆ ಇನ್ನೂ ಅರ್ಥನೇ ಆಗ್ತಾಯಿಲ್ಲ. ನೋಡೋಣ, ನನಗೆ ವಿಡಿಯೋ ಮಾಡೋದ್ರ ಮೇಲೆ ಕಾನ್ಸಂಟ್ರೇಷನ್ ಕಡಿಮೆ ಆಗಿದೆಯೋ ಏನೋ ಗೊತ್ತಿಲ್ಲ. ಕಾನ್ಸಂಟ್ರೇಷನ್ ಕಡಿಮೆ ಆಗಿದೆ ಅಂತೆಲ್ಲ ತುಂಬ ಖುಷಿಯಿಂದ ಇಷ್ಟಪಟ್ಟೆ ಮಾಡ್ತಾ ಇರೋವಂಥದ್ದು ನಾನು. ವ್ಯೂಸ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನನಗೆ ಒಂದು ಖುಷಿ ಇದೆ ಯೂಟ್ಯೂಬ್ ಮಾಡೋದ್ರಿಂದ ಅನ್ನೋದಕ್ಕೋಸ್ಕರ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಗಣಪತಿ ಹತ್ರ ಕೇಳ್ಕೊತಾ ಇದೀನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಅವರವರ ವಿಶ್ಗಳು ಫಿಲ್ ಆಗಲಿ. ಹಾಗೆಲ್ಲ ನನ್ನ ಇಬ್ಬರು ಮಕ್ಕಳಿಗೂ ಕೂಡ ಒಳ್ಳೆ ಆರೋಗ್ಯ, ಆಯುಷು, ಬುದ್ಧಿ, ಒಳ್ಳೆ ಸಂಸ್ಕಾರನ ಕೊಡು ಅಂತ ಕೇಳ್ಕೊತಾ ಈ ಒಂದು ಗಣಪತಿ ಪೂಜೆಯನ್ನು ಮಾಡಿಕೊಂಡೆ ನಾನು. ಗಣಪತಿ ಅಷ್ಟೋತ್ತರನ ಹೇಳ್ಕೊಂಡು ಮಗನ ಕೈಲಿ ಕೂಡ ಹೇಳಿಸ್ತಾ ಇದ್ದೆ. ಅವನಷ್ಟರಲ್ಲಿ ಏನೋ ಒಂದು ಎಡವಟ್ಟು ಮಾಡ್ದ ಅಲ್ಲಿ, ಅದನ್ನೇ ಬೈತಾ ಇದ್ದೆ, ಏನು ಮಾಡಿದೆ ನೋಡು ಅಂತಂದ್ಬಿಟ್ಟು. ಅದು ಹಂಗೆ ವಿಡಿಯೋ ಆಗಿಬಿಟ್ಟಿದೆ. ದೀಪನ ಕದಲಿಸ್ಬಿಟ್ಟ ಅವನು ಆ್ಯಕ್ಚುಲಾಗಿ, ಅದನ್ನೇ ಬೈತಾ ಇದ್ದೆ. ಬಟ್ ಹಬ್ಬದ ದಿನ ಬೈಬಾರ್ದು ಪೂಜೆ ಮಾಡುವಾಗ ಅಂದರೆ ಏನೋ ಒಂದು ಮಾಡ್ತಾನೆ. ಅದನ್ನೇ ಹೇಳ್ತಾ ಇದ್ದೆ, ಹಬ್ಬದ ದಿವಸ ಮಾಡಿದ್ಯಾ, ಇಲ್ಲಾಂದರೆ ನಿಜ ಬಿಡ್ತಿದ್ದೆ ಎರಡು ಅಂತಂದ್ಬಿಟ್ಟು. ಹೀಗಾಗತ್ತೆ ಮಕ್ಕಳು ಮಾಡುವಂಥದ್ದು, ಒಂಥರ ಮೂಡು ಆಫ್ ಆಗೋ ಥರ ಮಾಡಿಬಿಡ್ತಾರೆ ಮಕ್ಕಳು. ಬಟ್ ಏನು ಮಾಡೋಕ್ಕಾಗಲ್ಲ. ಗಣಪತಿ ಹತ್ರ ಅದೇ ಕೇಳ್ಕೊತಾ ಇದ್ದೆ, ಸ್ವಲ್ಪ ಪೇಷನ್ಸ್ ಜಾಸ್ತಿ ಕೊಡು ನನಗೆ, ಎರಡೂ ಮಕ್ಕಳನ್ನು ನೋಡ್ಕೊಳ್ಳೋ ಅಷ್ಟು ಪೇಷನ್ಸನ್ನು ಕೊಡೋ ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಪೇಷನ್ಸ್ ಲೆವೆಲ್ ಬೇಕಾಗುತ್ತೆ, ಯಾಕೆಂದರೆ ಮಕ್ಕಳು ಮಾಡುವಂಥ ಒಂದು ತರಲೆಗಳನ್ನು ತಡ್ಕೋಬೇಕು ಅಂದರೆ ಪೇಷನ್ಸ್ ಲೆವೆಲ್ ಜಾಸ್ತಿ ಇರಬೇಕು. ಅದೇ ಈ ಪೂಜೆ ಹಾಕ್ತಾ ಇದ್ದ, ಮಾಡ್ತಾ ಇದ್ದ, ಅಷ್ಟೊತ್ತರ ಹೇಳ್ತಾ ಇದ್ದ, ದೀಪನ ಕದಲಿಸ್ಬಿಟ್ಟ. ಅದು ನನಗೆ ಬೇಜಾರಾಗೋಯ್ತು.
ಈಗ ಪೂಜೆ ಎಲ್ಲ ಆಯಿತು, ಎಲ್ಲ ಆಯಿತು ಪೂಜೆ ಎಲ್ಲ. ಮಗ ಮಲಗಿದ್ದಾನೆ, ಸೊ ಅವ್ನಿಗೆ ಸ್ನಾನ ಮಾಡಿಸ್ಬೇಕು. ನಾ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಅವನು ಮಲಗಿಬಿಟ್ಟ, ಅಳ್ತಿದ್ದ, ಸರಿ ಅಂತ ಸುಮ್ಮನೆ ಆದೆ. ನಮ್ಮ ಮುದ್ದು ಗಣಪತಿ ಹೇಗೆ ಕೂತಿದೆ ಅಂದ್ಬಿಟ್ಟು ಈಗ ಊರಿಗೆ ಹೊರಡ್ತಾ ಇದ್ವಿ. ಮುದ್ದು ಬಂಗಾರಿ.
ಊರಿಗೆ ಹೋದ್ಮೇಲೆ ಹುತ್ತಾಗ ಪೂಜೆ ಮಾಡ್ಕೊಂಡು ಬಂದು ದೇವಸ್ಥಾನಕ್ಕೆ ಹೋಗಿ ಹೀಗೆ ಕೆಲಸಗಳೆಲ್ಲ ಆಗೋಯ್ತು. ಸಂಜೆಗೆ ನಾವು ಫೋಟೋಶೂಟ್ ಮಾಡೋಣ ಅಂತಂದ್ಬಿಟ್ಟು 8 ಮಂತ್ಸ್ದು ಫೋಟೋಶೂಟ್ ಹೇಗೋ ಆಗುತ್ತೆ, 8 ಮಂತ್ಸ್ ಫೋಟೋಶೂಟ್ ಮಾಡಿಲ್ಲ ಅಂತಂದ್ಬಿಟ್ಟು ಫೋಟೋಶೂಟ್ನ ಮಾಡ್ಕೋತಾ ಇದ್ವಿ. ಇಲ್ಲಿ ಗಣಪತಿನ ಹಾಕಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ತುಂಬ ಸತಿ ಕದಲಿಸಿ ಕದಲಿಸಿ ಇಟ್ಬಿಟ್ಟ. ಸ್ವಲ್ಪ ಹಳತ ಮಾಡ್ತಿದ್ದ, ಅವ್ನಿಗೆ ಇರಿಟೇಷನ್ ಆಗ್ತಾಯಿತ್ತು. ದೊಡ್ಡವನಾಗ್ಬಿಟ್ಟು, ಚಿಕ್ಕವನಿದ್ದಾಗ ತುಂಬ ಚೆನ್ನಾಗಿ ಫೋಟೋಶೂಟ್ಸ್ ಮಾಡ್ಕೊಂಡ, ದೊಡ್ಡವನಾಗ್ತಾ ಆಗ್ತಾ ಮಾಡಿಸ್ಕೋತಾ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ.